ಶಿಕ್ಷಕ ಅಂದ್ರೆ ಮಕ್ಕಳ ಭವಿಷ್ಯವನ್ನ ರೂಪಿಸೋನು. ಆದ್ರೆ ಇಲ್ಲೊಬ್ಬ ಶಿಕ್ಷಕ ಸರಿದಾರಿ ತೋರೋ ಬದಲು ತಾನೇ ಅಡ್ಡದಾರಿ ಹಿಡಿದು ಪೊಲೀಸರ ಅತಿಥಿಯಾಗಿದ್ದಾನೆ. ಆತ ಮಾಡಿರೋ ನೀಚಾತಿ ನೀಚ ಕಾರ್ಯ ಕೇಳಿದ್ರೆ ನಿಮ್ಮ ರಕ್ತವು ಕೊತಕೊತ ಕುದಿಯುತ್ತೆ.
ಅಮಾಯಕನಂತೆ ಪೋಸ್ ಕೊಡ್ತಾನೆ, ನಾನೇನೋ ಮಾಡಿಯೇ ಇಲ್ವೇನೋ ಎಂಬಂತೆ ಪೆಬ್ಬೆಬ್ಬೆ ಅಂತಾನೆ. ಹೀಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಬರ್ತಾ ಇರೋ ಇವನ ಅಸಲಿ ಕಹಾನಿ ಬೇರೆನೇ ಇದೆ. ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ, ಕಾಮುಕ ಶಿಕ್ಷಕ ಅರೆಸ್ಟ್. ಪೋಲಿ ಮಾಸ್ಟರ್ ಮೊಬೈಲ್ನಲ್ಲಿತ್ತು 300 ಅಶ್ಲೀಲ ವಿಡಿಯೋ. ಇವನೇ ನೋಡಿ ಪೋಲಿ ಮೇಷ್ಟ್ರು, ಕಾಮುಕ ಮಾಸ್ಟರ್ ಮೊಹಮ್ಮದ್ ಸಾದಿಕ್. Chikkodi ಯ ಸರ್ಕಾರಿ ಪ್ರಾಥಮಿಕ ಶಾಲೆಯೊಂದರಲ್ಲಿ ಶಿಕ್ಷಕನಾಗಿದ್ದ. ಮಕ್ಕಳಿಗೆ ಪಾಠ ಮಾಡುವಂತ ಸರ್ಕಾರ ಇವನಿಗೆ ಕೆಲಸ ಕೊಟ್ರೆ ಇವನು ಮಾಡ್ತಾ ಇದ್ದದ್ದು ಮಾತ್ರ ಪೋಲಿ ಪಾಠ. ಶಾಲಾ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಸಿಗ್ತಾ ಇದ್ದ ಮೊಹಮ್ಮದ್ ಸಾದಿಕ್ ಮಕ್ಕಳ ಅಂಗಾಂಗ ಮುಟ್ಟೋದು, ಅಸಭ್ಯವಾಗಿ ವರ್ತಿಸೋದನ್ನ ಮಾಡ್ತಾ ಇದ್ದ. ಅಷ್ಟೇ ಅಲ್ಲ, ಶೌಚಾಲಯಕ್ಕೆ ಹೋಗೋ ವಿದ್ಯಾರ್ಥಿನಿಯರಿಗೆ ತನ್ನ ಮೊಬೈಲ್ ಅನ್ನ ಕೊಟ್ಟು ನಿಮ್ಮ ಪ್ರೈವೇಟ್ ಪಾರ್ಟ್ನ ಫೋಟೋ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಿದ್ದಂತೆ. ಬಾಲಕಿಯೊಬ್ಳು ಈತನ ದೌರ್ಜನ್ಯದ ಬಗ್ಗೆ ಪೋಷಕರಿಗೆ ತಿಳಿಸಿದಾಳೆ. ಸದ್ಯ ದೂರಿನ ಬೆನ್ನಲ್ಲೇ ಕಾಮುಕ ಶಿಕ್ಷಕರನ್ನ ಬಂಧಿಸಿರುವಂತ Chikkodi ಪೊಲೀಸರು ಪೋಕ್ಸೋ ಕೇಸ್ ದಾಖಲಿಸಿ ಜೈಲಿಗಟ್ಟಿದ್ದಾರೆ. ಇವನ ಮೊಬೈಲ್ನಲ್ಲಿ 100ಕ್ಕೂ ಹೆಚ್ಚು ಅಶ್ಲೀಲ ಫೋಟೋ, 300ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ.
ಈ ವ್ಯಕ್ತಿ ಅಂಗಗಳನ್ನ ಮುಟ್ಟೋದು ಸುಮಾರು ವಿದ್ಯಾರ್ಥಿಗಳ ಹೇಳಿಕೆಯಿಂದ ನಮಗೆ ಪ್ರಾಥಮಿಕವಾಗಿ ದೃಢಪಟ್ಟಿದೆ. ಹಾಗಾಗಿ ಈ ವ್ಯಕ್ತಿಯನ್ನು ನಾವು ಮುಂದಿನ ಕಾನೂನು ಕ್ರಮಕ್ಕೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾ ಇದ್ದೀವಿ.
ಇನ್ನು ಕಾಮುಕ ಶಿಕ್ಷಕನ ಬಂಧನ ಆಗ್ತಾ ಇದ್ದಾಗೆ ಸಾದಿಕ್ನನ್ನ ಸಸ್ಪೆಂಡ್ ಮಾಡಲಾಗಿದೆ. ಈ ರೀತಿ ಘಟನೆಗಳು ಮರುಕಳಿಸದಂತೆ ಕ್ರಮ ವಹಿಸ್ತೀವಿ ಅಂತ Chikkodi ಡಿಡಿಪಿಐ ಹೇಳಿದ್ರು.
ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ತಪ್ಪಿತಸ್ಥ ಶಿಕ್ಷಕರ ಮೇಲೆ ನಿಯಮಾನುಸಾರ ಶಿಕ್ಷೆ, ಇದು ನಿಯಮಾನುಸಾರ ಕ್ರಮವನ್ನು ಜರುಗಿಸ್ತೀವಿ.
ಏನೇ ಹೇಳಿ, ಏನು ಅರಿಯದ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಿ ಅವರ ಭವಿಷ್ಯ ರೂಪಿಸಬೇಕಾದ ಶಿಕ್ಷಕನೇ ಲೈಂಗಿಕ ಕಿರುಕುಳ ನೀಡೋ ಮೂಲಕ ವಿಕೃತಿ ಮೆರೆದಿದ್ದು ಮಾತ್ರ ಖಂಡನೀಯ. ಸಹದೇವ್ ಮಾನೆ, TV9, Belagavi.